ಕಾರಟಗಿ ತಾಲೂಕಿನ ಚಳ್ಳೂರು ಗ್ರಾಮಕ್ಕೆ ಭೇಟಿ ನೀಡಿದ ಸಚಿವ ಶಿವರಾಜ್ ತಂಗಡಗಿ ಅಭಯ ಹಸ್ತ ಎಂಬ ಅಭಿಯಾನಕ್ಕೆ ಚಾಲನೆ ನೀಡಿದರು. koppala ಜಿಲ್ಲಾ ಉಸ್ತುವಾರಿ ಸಚಿವ ಶಿವರಾಜ್ ತಂಗಡಗಿ ಇಂದು ಕಾರಟಗಿ ತಾಲೂಕಿನ ಚಳ್ಳೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಚಳ್ಳೂರು ಕ್ಯಾಂಪ್ಗೆ ಭೇಟಿ ನೀಡಿ ನುಡಿದಂತೆ ನಡೆಯುತ್ತೇವೆ, ನಿಮ್ಮ ಬಳಿಗೆ ನಾವು ಎಂಬ ಘೋಷವಾಕ್ಯದೊಂದಿಗೆ ಅಭಯ ಹಸ್ತ ಎಂಬ ಹೆಸರಿನ ಅಭಿಯಾನಕ್ಕೆ ಚಾಲನೆ ನೀಡಿದರು. ಈ ವೇಳೆ ಹಾಜರಿದ್ದ ಸಾರ್ವಜನಿಕರನ್ನ ಉದ್ದೇಶಿಸಿ ಮಾತನಾಡಿದ ಸಚಿವರು, ಈ ಅಭಿಯಾನದಲ್ಲಿ ಕ್ಷೇತ್ರದ ಜನತೆಗೆ ಸರ್ಕಾರದ ಯೋಜನೆ ತಲುಪಿಸಲು ಹಾಗೂ ಆಡಳಿತಾತ್ಮಕ ಕೆಲಸಗಳನ್ನು ಪೂರ್ಣಗೊಳಿಸಲು ಕ್ಷೇತ್ರದ ಪ್ರತಿ ಗ್ರಾಮಗಳಿಗೆ ಭೇಟಿ ನೀಡುವ ನಿಟ್ಟಿನಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು.
ನೀವು ಈ ಸದ್ಯ ಸೀಸನ್ ಐತೆ, ಏನು ಮಾಡಬೇಡ್ರಿ ಅಂತ ಹೇಳಿ ಕಳಿಸಿರಿ, ಹೌದಾ? ಎಂದು ಕಳಿಸ್ಬೇಕು ಹೇಳ್ರಿ. ಆಮೇಲೆ ನನ್ನ ತಪ್ಪಸ್ತನಾಗಿ ಮಾಡಬೇಡ್ರಿ ಯಾವುದೇ ಕಾರಣಕ್ಕೂ. ನೀವು ಹೇಳಿದ ಕೆಲಸ ಮುಗಿಸ್ತೀನಿ, ಕಂಪ್ಲೀಟ್ ಮಾಡ್ತೀನಿ. Not only Challur camp, ಒಟ್ಟು ಹದಿಮೂರು ಕ್ಯಾಂಪ್ಗಳನ್ನು ಕಂದಾಯ ಗ್ರಾಮ ಮಾಡ್ಬೇಕಾಗೈತೆ ನಾನು. ಅದ್ರಾಗ ಚಳ್ಳೂರು ಕ್ಯಾಂಪು ಒಂದು. ಈಗ ಹೆಚ್ಚು ಕಡಿಮೆ ಎಲ್ಲ ಕ್ಯಾಂಪ್ಗಳು ಮುಗಿಸುತ್ತಾ ಬಂದಿದೆ, ಕಂಪ್ಲೀಟ್ ಆಗೈತೆ. ಚಳ್ಳೂರು ಕ್ಯಾಂಪ್ ಮಾತ್ರ ಉಳಿದೈತೆ. ಎಲ್ಲ ಕ್ಯಾಂಪು ಸರ್ವೆ ಮಾಡಿಸಿದ್ದೀವಿ, ಎಲ್ಲ ಡೀಟೇಲ್ಸ್ ಹೆಂಗಪ್ಪ ಸರ್ವೆದಾರ ಆಗ್ಯಾವ, ಎಲ್ಲವಾಗ್ಯಾವ. ಚಳ್ಳೂರು ಕ್ಯಾಂಪ್ ಮಾತ್ರ ಉಳಿದೈತೆ.
ಪಕ್ಷದ ವಿವಿಧ ಘಟಕಗಳ ಪದಾಧಿಕಾರಿಗಳು, ಮುಖಂಡರು ಪಾಲ್ಗೊಂಡು ಅಭಿಯಾನ ಯಶಸ್ವಿಗೊಳಿಸಿದರು.